ಮತಾಂತರ ಆರೋಪದ ಮೇಲೆ ಧಾರವಾಡದಲ್ಲಿ ಗೊಂದಲ. ಪುಟ್ಟ ಮಕ್ಕಳಿಗೆ ಗಿಫ್ಟ್ ನೀಡಿ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ. ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ನಡೆಯುತ್ತಿದೆ ಎಂಬ ಆರೋಪ ಧಾರವಾಡದಲ್ಲಿ ಮತ್ತೊಮ್ಮೆ ಚರ್ಚೆಗೆ ಗ್ರಾಸವಾಗಿದೆ. ಪುಟ್ಟ ಮಕ್ಕಳಿಗೆ ಉಡುಗೊರೆ, ಶಾಲಾ ಬ್ಯಾಗ್ ಹಾಗೂ ಚಾಕ್ಲೇಟ್ ಕೊಟ್ಟು ಕೆಲ ಮಿಷನರಿ ಗುಂಪುಗಳು ಮತಾಂತರ ಮಾಡಿಸುತ್ತಿವೆ ಎಂಬ ದೂರನ್ನ ಸ್ಥಳೀಯರು ಮಾಡಿದ್ದಾರೆ. ನಗರದ ಸಾರಸ್ವತಪುರ ಮತ್ತು ಮಸಾಲ್ಗಾರ ಕಾಲೋನಿ ಪ್ರದೇಶಗಳಲ್ಲಿ ಅಲೆಮಾರಿ ಹಾಗೂ ಆರ್ಥಿಕವಾಗಿ ದುರ್ಬಲ ಕುಟುಂಬಗಳನ್ನ ಹೆಚ್ಚು ಟಾರ್ಗೆಟ್ ಮಾಡಲಾಗುತ್ತಿದೆ ಎಂದು ನಾಗರಿಕರು ಹೇಳ್ತಿದ್ದಾರೆ. ಸ್ಥಳೀಯರ ಪ್ರಕಾರ ಈ ಪ್ರದೇಶದಲ್ಲಿ ಕೆಲ ಪಾಸ್ಟರ್ಗಳು ಮನೆ ಮನೆಗೆ ಹೋಗಿ ಧರ್ಮ ಪ್ರಚಾರ ಮಾಡ್ತಿದ್ದಾರೆ, ಮತಾಂತರಕ್ಕೆ ಒತ್ತಡ ಹೇರುತ್ತಿದ್ದಾರೆಂಬ ಆರೋಪ ಕೂಡ ಕೇಳಿಬಂದಿದೆ. ಶ್ರೀನಿಧಿ
ಖಚಿತ ಇದೆ. ಅದು ಹೇಳ್ತಾ ಹೇಳ್ತಾ ಬಂದು ಭಾಳ ಸಲ ಹೇಳಿ ಬಂದೆ ನಾವು ಸರ್, ಒಂದಲ್ಲ ಇಲ್ಲ 100 ಸಲ ಹೇಳಿ ಬಂದೆ, ಅವ್ರಿಗೆ ಏನು ಕೇಳತ್ತಿಲ್ಲ ಸರ್. ಜಾಸ್ತಿ ಇದು ಮಾಡತ್ತಾರ ಸರ್ ಅವ್ರು. ಒಬ್ಬರ ಮನೇಲಿ 14, 5 ಮಂದಿ ಸರ್ ಅವ್ರು. ಇದೆಲ್ಲ ಪ್ರೂಫ್ ಇದೆ ಸರ್, ಎಲ್ಲ ಪ್ರೂಫ್ ಇದೆ ಅವ್ರಿಗೆ. ವಿತೌಟ್ ಪ್ರೂಫ್ ಅಲ್ಲ ಸರ್, ಪ್ರೂಫ್ ಇಲ್ಲ ಎಲ್ಲ ಮಾಡತ್ತೆ ಸರ್ ನಾವು.
याच्यावरती ॲक्शन झालं पाहिजे.
ಮತ್ತೆ ಆಕ್ಷನ್ ತಗೋಬೇಕು ಸರ್ ಅವ್ರ ಮೇಲೆ. ಎಳೆ ಎಳೆ ಆಕ್ಷನ್ ತಗೋಬೇಕು. ಎಳೆ ಸರ್. ಹಿಂಗೆ ಮಾಡ್ತಾ ಇದಾರೆ ಅವ್ರು ಎಲ್ಲಾರು. ಅವ್ರ ಮೇಲೆ ಕ್ರಮ ತಗೋಬೇಕು ಸರ್. ಅವ್ರ ಭಯ ಒಂದು ಒಂದು ಗ್ರೂಪ್ ಮಾಡಿ, ಒಂದು ಇದು ಮಾಡಿ ಎಲ್ಲ ಮಾಡ್ತಾರೆ ಅವ್ರು.